ಹಲೋ, ಹಾಯ್, ನಮಸ್ತೆ. ಕೆ ಪಿ ಕ್ರೇಜಿ ಅವ್ರಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೇನೆ. ನನ್ನ ಹೆಸರು ಕವಿತಾ ಪ್ರದೀಪ್ ರೇವಡಿಗಾರ್ ಅಂತ. ನಾವಿವಾಗಿರೋದು ಅಹಮದಾಬಾದಲ್ಲಿ. ನಾವು ಲಾಸ್ಟ್ ಟೈಮ್ karnataka ಕ್ಕೆ ಹೋದಾಗ ನಮ್ಮ ಫ್ರೆಂಡ್ ಮನೆ ಶಿವಮೊಗ್ಗ ಹತ್ರ ಒಂದು ಹಳ್ಳಿಯಲ್ಲಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತೋ ಸುತ್ತಲೂ ತೋಟ ಮಧ್ಯೆ ಅವ್ರ ಮನೆ ಇರೋದು. ಒಂದು ಒಳ್ಳೆ ರೆಸಾರ್ಟಿಗೆ ಹೋದಂಥ ಫೀಲ್ ಆಗುತ್ತೆ. ಹೋದರೆ ಬಿಟ್ಟು ಬರೋಕ್ಕೆ ಮನಸ್ಸಾಗಲ್ಲ, ಆ ರೀತಿ ಇದೆ. ನಾನಲ್ಲಿ ಕೆಲವೊಂದು ವಿಡಿಯೋ ಮಾಡ್ಕೊಂಡಿದ್ದೆ. ಬಟ್ ಈ ವಿಡಿಯೋ ತ ತಮ್ಲೈನಲ್ಲಿ ಹಾಕಿರೋ ಸಬ್ಜೆಕ್ಟು ಏನು ಸಂಬಂಧ ಅನ್ಕೋತಿದ್ದೀರಾ? ಇಲ್ಲ, ಹಾಗೇನಿಲ್ಲ. ತುಂಬ ಚೆನ್ನಾಗಿದೆ nature. ಅದು ವಿಷಯ ಮಾತಾಡ್ಕೋತಾ ಇಲ್ಲಿ nature ನ ನೋಡಿ ಯಾವ ರೀತಿ ಇದೆ ಅಂತ. ನಾರ್ಮಲಿ ಹಂಗೆ ವಿಡಿಯೋ ಎದುರುಗಡೆ ಕೂತು ಮಾತಾಡೋಕ್ಕಿಂತ ಈ ರೀತಿ ಒಂದು ನಾರ್ಮಲ್ ವಿಡಿಯೋ ಇತ್ತಲ್ಲ ನನ್ನ ಹತ್ರ, ಅದನ್ನು ಹಾಕಿ ವಾಯ್ಸ್ ಓವರ್ ಕೊಟ್ಟರಾಯ್ತು ಅಂತ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ nature ತುಂಬ ಚೆನ್ನಾಗಿದೆ, ಸುತ್ತಲೂ ನೋಡಿಕೊಂಡು ಮಾತಾಡೋಣ ಬನ್ನಿ. ಇಬ್ಬರು ನಮ್ಮ kannada ದ ಯೂಟ್ಯೂಬರು, ದೊಡ್ಡ ಯೂಟ್ಯೂಬರ್ ಅಂತ ಹೇಳ್ಬೋದು. ಒಬ್ಬರು ಟಿಕ್ ಟಾಕಿಂದ ತುಂಬ ಫೇಮಸ್ ಆಗಿ ದೊಡ್ಡ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಅವರು ಇವಾಗ ಸಾರಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಅವ್ರ ಹತ್ರ ಇನ್ನೊಬ್ಬರು ಯೂಟ್ಯೂಬರು ಆನ್ಲೈನು ಪರ್ಚೇಸ್ ಮಾಡಿದ್ದಾರೆ. ಮಾಡಿದ ಮೇಲೆ ಅದು ಸಾರಿ ಮನೆಗೆ ಬಂದಮೇಲೆ ತೆಗೆದು ನೋಡಿದ್ದಾರೆ. ಸಾರಿ ಎಲ್ಲ ಚೆನ್ನಾಗಿದೆ, ಬಟ್ ಲೆಂತಿಗೆ ಅಂದರೆ ಉದ್ದಕ್ಕೆ ಕಡಿಮೆ ಇದೆ. ಅವ್ರ ಮನೆಯಲ್ಲಿರುವಂಥ ಬೇರೆ ಸಾರಿನ ಮೆಜರ್ಮೆಂಟ್ ಮಾಡಿದಾಗ ಅವ್ರಿಗೆ ಅದಕ್ಕಿಂತ ಇದು ಆನ್ಲೈನಲ್ಲಿ ತರಿಸಿರೋ ಸೀರೆ ಸ್ವಲ್ಪ ಚಿಕ್ಕದನ್ನಿಸಿದೆ. ಅವರು ಸ್ವಲ್ಪ ಹೈಟ್ ಇದ್ದಾರೆ, ಅದಕ್ಕೋಸ್ಕರ ಅವ್ರು ರಿಟರ್ನ್ಗೋಸ್ಕರ ಅವ್ರಿಗೆ ರಿಟರ್ನ್ ಕಾಲ್ ಮಾಡಿದ್ದಾರೆ, ಮೆಸೇಜ್ ಹಾಕಿದ್ದಾರೆ. ಇವ್ರಿಗೆ ಅದು ಕರೆಕ್ಟಾಗಿ ಅಂದರೆ ನಾನು ಡ್ಯಾಮೇಜ್ ಏನಾದರೆ ಅಷ್ಟೇ ರಿಟರ್ನ್ ಮಾಡೋದು, ಈ ರೀತಿ ಲೆಂತ್ ಎಲ್ಲ ನಮ್ಗೆ ಸಂಬಂಧ ಇರಲ್ಲ ಅಂತ ಇವ್ರು ಹೇಳಿದ್ದಾರೆ. ಬಟ್ ಅದೇ ರೀತಿ ಒಬ್ರಿಗೊಬ್ಬರು ಅವರೊಂದೊಂದು ಇವರೊಂದೊಂದು ಇದೇ ರೀತಿ ಇದಾಗಿದೆ. ಬಟ್ ಅವ್ರು ಏನೇನೆಲ್ಲ ಮಾಡಿದ್ದಾರೆ, ಇವಾಗ ಕಾಲ್ ಮಾಡಿ ಬೈದಿರುವಂಥದ್ದು ಇವರು ವಿಡಿಯೋ ಮಾಡಿದ್ದಾರೆ. ಅವ್ರು ಕಾಲ್ ಮಾಡಿದಾಗ ಇವರು ಅವೆಲ್ಲ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಅವರವರು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಪ್ರತಿಯೊಂದು ಇವ್ರು ಯಾವ ರೀತಿ ಮಾತಾಡಿದರು, ಅವರೇನು ಮಾ ಅದಕ್ಕೆ ರೆಸ್ಪಾನ್ಸ್ ಮಾಡಿದರು, ಅವೆಲ್ಲ ವಿಡಿಯೋ ಇದೆ. ಅದು ಒಂದು ಸಾರಿಗೋಸ್ಕರ ಸ್ಟಾರ್ಟ್ ಆಗಿರೋಂಥ ಜಗಳ ಇವಾಗ police station F I R ಮಟ್ಟನೂ ಹೋಗಿದೆ. ಈ ರೀತಿ ದೊಡ್ಡ ಬೆಳವಣಿಗೆ ಆಗಿದೆ ಅಂತ ಹೇಳ್ಬೋದು. ಮತ್ತು ಎಷ್ಟೊಂದು ಜನ ಯೂಟ್ಯೂಬರು ಇವ್ರ ಬಗ್ಗೆ ವಿಡಿಯೋಗಳನ್ನು ಮಾಡಿದ್ದಾರೆ, ಅಂದರೆ ಅವ್ರವ್ರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ, ಯಾರ್ದು ತಪ್ಪು ಏನು ಅಂತ. ನಾನು ಅಡ್ವೊಕೇ ಒಂದು ಇವ್ರು ಮಾಡಿರುವಂಥ ವಿಡಿಯೋನ ಒಬ್ರು ಯಾರೋ ಅಡ್ವೊಕೇಟ್ ಮೇಡಮ್ಗೆ ಸೆಂಡ್ ಮಾಡಿದ್ದಾರೆ. ಅವರು ಅದನ್ನು ಪೂರ ಇಬ್ಬರು ವಿಡಿಯೋ ನೋಡಿ ಅವರು ಅವ್ರ ಚ ಅವರು ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಇಲ್ಲ ಅಂದರೆ ಒಂದು ವಿಡಿಯೋ ಮಾಡಬೇಕಾದ್ರೆ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ವಿಡಿಯೋ ಮಾಡಬೇಕಾದ್ರೆ ಬೇರೆಯವ್ರ ಹೆಸರಾಗಲಿ, ಅವ್ರ ಪರ್ಸ್ನಲಿ ಅವ್ರದ್ದು ಏನಂದರೆ ಇವಾಗ ಅವ್ರದ್ದು ಭಾಷೆ, ಅವ್ರ ಜೀವನ ಶೈಲಿ ಇರ್ಬೋದು, ಅವ್ರು ಹಾಕುವಂಥ ಬಟ್ಟೆ ಇರ್ಬೋದು, ಈಗ ಬೇರೆದವ್ರ ಬಗ್ಗೆ ಈ ರೀತಿ ಅಂತ ಮಾತಾಡೋ ಹಕ್ಕು ಯಾರಿಗೂ ಇರಲ್ಲ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದ್ದು ಹ ಹೆಸರು ಈ ರೀತಿ ಅವ್ರದ್ದು ಜೀವನ ಶೈಲಿ ಬಗ್ಗೆ ಮಾತಾಡೋದು ಅಂಥದ್ದಿರಲ್ಲ. ಬಟ್ ಸೀರೆನ ಅದು ಡ್ಯಾಮೇಜ್ ಆಗಿದೆ ಅಂತ ತಿಳಿಸಿದ ಮೇಲೆ ಇವರು ಒಂದಕ್ಕೊಂದು ಹಂಗೆ ಜಗಳ ಸ್ಟಾರ್ಟ್ ಆಗಿ ಅವರು ಅವ್ರ ಬಗ್ಗೆ, ಅವರು ಇರೋದು, ಅವ್ರ ಭಾಷೆ ಬಗ್ಗೆ, ಅವರು ಹಾಕುವಂಥ ಬಟ್ಟೆ ಬಗ್ಗೆ, ಅವ್ರ ಮನೇಲಿ ಹಿರಿಯರಿದ್ದರೆ ಅವ್ರಿಗೂ ಗೌರವ ಕೊಟ್ಟಿಲ್ಲ, ಈ ರೀತಿ ಎಲ್ಲ ಮತ್ತು ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ಬೈದಿರುವಂಥದ್ದು ಅವ್ರ ವಿಡಿಯೋಲೆಲ್ಲ ಅವ್ರು ಹಾಕಿದ್ದಾರೆ. ಅದೆಲ್ಲ ತಪ್ಪು ಅಂತ ಅವರು ಮೇಡಮ್ ಅಂದರೆ ಅಡ್ವೊಕೇಟ್ ಮೇಡಮ್ಮು ಅವ್ರ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಅಂದರೆ ಕಾನೂನು ಯಾವ ರೀತಿ ಇದೆ, ಈ ರೀತಿ ಮಾಡಿದರೆ ಯಾವ ರೀತಿ ತಪ್ಪು ಏನು ಸರಿ ಅಂತ ಅವರು ಒಂದು ವಿಡಿಯೋನು ಕೂಡ ಮಾಡಿ ಹಾಕಿದ್ದಾರೆ. ಇಬ್ಬರೂ ಯೂಟ್ಯೂಬರ್ಸ್ದು ವಿಡಿಯೋ ನೋಡಿದರೆ ಸೀರೆ ಸೇಲ್ ಮಾಡ್ತಿದ್ರಲ್ಲ ಅವರು ಯೂಟ್ಯೂಬರ್ ಇರ್ಬೋದು, ಅವರು ಕೆಲವೊಂದು ವಾಚ್ ವಾಚ್ಯ ಶಬ್ದಗಳಿರ್ಬೋದು, ಅವ್ರ ಜೀವನ ಶೈಲಿ ಆಗಿರ್ಬೋದು, ಅವ್ರ ಬಟ್ಟೆ ಆಗಿರ್ಬೋದು, ಅವ್ರ ಬಗ್ಗೆ ಕೆಲವೊಂದು ಮಾತುಗಳನ್ನು ಆಡಿದ್ದಾರೆ. ಅದು ಬಿಟ್ಟು ಮತ್ತೆ uttar karnataka ಅಂತ ವರ್ಡು ಕೂಡ ಯೂಸ್ ಮಾಡಿದ್ದಾರೆ. uttar karnataka ಮಂದಿ ನೋಡ್ತೀನಿ ನಾನು ಅವ್ರನ್ನ ಅಂತ ಈ ರೀತಿ ಎಲ್ಲ ಮಾತಾಡಿದ್ದು ನನಗೂ ತಪ್ಪನ್ನಿಸ್ತು. ಯಾಕಂದರೆ ಒಂದು ಸೀರೆಯಿಂದ ಸ್ಟಾರ್ಟ್ ಆಗಿರೋದು ಎಲ್ಲಿಂದ ಎಲ್ಲೆಲ್ಲೋ ಹೋಯಿತು. ಲಾಸ್ಟಿಗೆ ಇವಾಗ ಪೊಲೀಸ್ ಸ್ಟೇಷನು ಕಂಪ್ಲೇಂಟು ಅದು ಹೋಯಿತು. ಮಕ್ಕಳಿಗೂ ಕೂಡ ಶಾಪ ಹಾಕಿದ್ದಾರೆ. ಮತ್ತು ಅವ್ರ ಮನೆಯಲ್ಲಿ ಹಿರಿಯರಿದ್ದರೆ ಅವ್ರಿಗೂ ಕೂಡ ಬೈದಿರೋದು, ಇವರು ಇರ್ಬೋದು, ಇವರು ಅವ್ರ ಮಕ್ಕಳಿಗೆ ಈ ರೀತಿ ಎಲ್ಲ ಬೆಳವಣಿಗೆಗಳಾಗಿದೆ. ಒಂದು ಚಿಕ್ಕ ವಿಷಯಕ್ಕೆ ಸ್ಟಾರ್ಟ್ ಆಗಿರೋವಂಥದ್ದು ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ತುಂಬ ಅದೇ ವಿಡಿಯೋಸುಗಳೆಲ್ಲ ಹರಿದಾಡ್ತಾ ಇರಿದೆ. ಮತ್ತು ಉತ್ತರ ಕನ್ನಡ ಅಂತ ಅವರು ಎಲ್ಲರಿಗೂ ಹೇಳಿದ್ರೋದ್ರಿಂದ ಉತ್ತರ karnataka ದಲ್ಲಿರುವಂಥ ಎಲ್ಲ ಯೂಟ್ಯೂಬರ್ಸು ಮತ್ತು ಇನ್ನೊಂದು ವರ್ಡ್ ಯೂಸ್ ಮಾಡಿದ್ದಾರೆ ಅವರು, ಸಣ್ಣ ಯೂಟ್ಯೂಬರು ಅಂತ. ಅದಕ್ಕೋಸ್ಕರ ಎಲ್ಲ ಸಣ್ಣ ಯೂಟ್ಯೂಬರ್ ಎಲ್ಲರೂ ಇರ್ಬೋದು, ಎಲ್ಲರೂ ಸೇರಿ ಇವಾಗ ಅವರು ಈ ಪದ ಯಾಕೆ ಯೂಸ್ ಮಾಡಿದರು ಅಂತ ಎಷ್ಟೊಂದು ವಿಡಿಯೋಗಳನ್ನೆಲ್ಲ ಕೂಡ ಮಾಡಿದ್ದಾರೆ. ಅದು ಅವರು ಅಡ್ವೊಕೇಟ್ ಮೇಡಮು ಕೂಡ ಅದೇ ಹೇಳಿದ್ದಾರೆ ವಿಡಿಯೋದಲ್ಲಿ. ಅದೇ ಯಾವುದೇ ಭಾಷೆ ಆಗಿರ್ಬೋದು, ಪ್ರದೇಶದ ಬಗ್ಗೆ ಮಾತಾಡೋಂಥ ಯಾರಿಗೂ ಹಕ್ಕಿರಲ್ಲ ಅಂತ ಅವರು ಅದೊಂದು ಮಾತಾಡಿದ್ದಾರೆ. ನೋಡಬೇಕು ಇವಾಗ ಇದು ಕೇಸು ಎಲ್ಲಿಗೆ ಹೋಗುತ್ತೆ, ಮುಂದೆ ಏನಾಗುತ್ತೆ ಅಂತ. ಯಾರು ಪರ್ಚೇಸ್ ಮಾಡಿದ್ರಲ್ಲ ಅವರು ಕೂಡ ಇಲ್ಲ, ನನಗೆ ತುಂಬ ಈ ವಿಡಿಯೋದಲ್ಲೆಲ್ಲ ಈ ರೀತಿ ಬೈದಿರೋದಿರ್ಬೋದು, ಕಾಲ್ ಮಾಡಿ ಬೈದಿದ್ದಿರ್ಬೋದು, ನನ್ನ ಹತ್ರ ಎಲ್ಲ ಪ್ರೂಫ್ ಇದೆ, ನಾನು ಕೂಡ ಅದನ್ನು ಕಂಪ್ಲೇಂಟ್ ಮಾಡ್ತೇನೆ, ನೋಡೋಣ, ನನಗೆ ಅವರು ಇವು ಇದೆಲ್ಲ ಆಗಿರೋಕ್ಕೆ ಕ್ಷಮೆ ಕೇಳಬೇಕು, ಇಲ್ಲಾಂದರೆ ನಾನು ಬಿಡಲ್ಲ ಅಂತ ಇವ್ರು ಹೇಳ್ತಿದ್ದಾರೆ. ಇವರು ಯಾರು ಸೆಲ್ ಮಾಡಿದಾರಲ್ಲ ಸಾರಿನ, ಅವರು ಕೂಡ ಇಲ್ಲ, ನಾನು ಅವ್ರಿಗೆ ಆನ್ಲೈನಾಗಿ ಅಂದರೆ ಬಿ ಬಿಫೋರು ಸಾರಿನ ಅವ್ರಿಗೆ ಪರ್ಚೇಸ್ ಮಾಡಬೇಕಾದ್ರೆ ನಾವು ಅವ್ರ ನಮ್ಮ ಹತ್ರ ಏನೇನಿದೆ ಅವೆಲ್ಲ ರೂಲ್ಸ್ ರೆಗ್ಯುಲೇಷನ್ ಅವ್ರಿಗೆ ಕೇಳಿನೇ ನಾವು ಅವ್ರನ್ನ ಕಳಿಸ್ಕೊಟ್ಟಿರೋದು. ಅಂದರೆ ಅದಕ್ಕೆಲ್ಲ ಅವರು ಒಪ್ಪಿಗೆ ಕೊಟ್ಟ ಮೇಲೆ ಕಳಿಸಿರೋದು, ಅದು ನಮ್ಮ ಕಡೆಯೂ ಏನೂ ತಪ್ಪಿಲ್ಲ ಅಂತ ಇವ್ರು ಹೇಳ್ತಿದ್ದಾರೆ. ಇನ್ನು ಸಾರಿ ಪರ್ಚೇಸ್ ಮಾಡಿದವ್ರು ಇರ್ಬೋದು, ಅವರು ಮೇಡಮು ರಿಟ್ ಸಾರಿ ಪರ್ಚೇಸ್ ಆದಮೇಲೆ ಓಪನ್ ಮಾಡೋದಿರ್ಬೋದು, ಅದು ಲೆಂತು ಅವ್ರ ಮನೇಲಿ ಬೇರೆ ಸಾರಿನ ತಗೊಂಡು ಎರಡು ಮೆಜರ್ಮೆಂಟ್ ಮಾಡಿ ಎಷ್ಟು ಗ್ಯಾಪ್ ಇದೆ ಲೆಂತಿಗೆ ಅಂತ ಅದನ್ನು ಕೂಡ ಅವರು ಅವರ ವಿಡಿಯೋದಲ್ಲಿ ಕ್ಲೀನಾಗಿ ಹಾಕಿದ್ದಾರೆ. ನೋಡ್ಬೇಕು ಇವಾಗ ಮುಂದೆ ಎರಡು ಎರಡು ಜನರ ಮಧ್ಯೆ ಏನಾಗುತ್ತೆ ಏನು ಅಂತ.
ನೋಡೋಣ, ಕಾದು ನೋಡೋಣ. ಬಟ್ ಅವರು uttar karnataka ಮಂದಿನ ನೋಡ್ತೀನಿ ಎಲ್ರೂ ಅಂತ ಹೇಳಿರೋದ್ರಿಂದ ಎಲ್ಲ ಯೂಟ್ಯೂಬರ್ಗೆ ಇರ್ಬೋದು ತುಂಬ ಸಿಟ್ಟು ಬಂದಿದೆ. ಅವರು ಯಾಕೆ ಆ ಪದ ಯೂಸ್ ಮಾಡಿದರು, ಅವ್ರವ್ರ ಪರ್ಸ್ನಲ್ಲು ನಡೀತಾ ಇತ್ತು. ಒಂದು ಸೀರೆಯಿಂದ ಸ್ಟಾರ್ಟ್ ಆಗಿರೋದಂಥದ್ದು ಅವರಿಬ್ಬರ ಮಧ್ಯೆ ಇರುವಂಥ ವಿಷಯ. ಇದು ಉತ್ತರ karnataka ಕ್ಕೆ ಮಟ್ಟ ಯಾಕೆ ಬಂತು? ಎಲ್ಲರೂ ಇವಾಗ ಉತ್ತರ ಕರ್ನಾ karnataka ಮಂದಿ ಅಂದರೆ ಎಲ್ಲರೂ ಬರ್ತಾರೆ. ಬಟ್ ಉತ್ತರ ಕರ್ ನಮಗೆ ಈಗ ಅನಿಸುತ್ತೆ ಈ ರೀತಿಯೂ ಥಿಂಕ್ ಮಾಡ್ತಾರಾ ಅಂತ. uttar karnataka ನಾವು ಬೇರೆದವರು, ನೀವು ಬೇರೆದವರು, ಬಟ್ ನಾವು karnataka ಅಂದರೆ ಎಲ್ಲರೂ ಒಂದೇ ಅಂತ ನಮ್ಮೆಲ್ಲರ ತಲೆಯಲ್ಲಿರುತ್ತೆ. ಅದು ಒಂದು ವರ್ಡ್ ಕೇಳಿ ನಮಗೂ ತುಂಬ ಬೇಜಾರಾಯಿತು. ನಮ್ಮದು ಅವ್ರಿಗೆ ತುಂಬ ಇಷ್ಟಪಡ್ತಾ ಇದ್ದೆ ನಾನು ಯೂಟ್ಯೂಬರ್ಗೆ. ಇವಾಗ ಬಟ್ಟೆ ಸಾರಿನ ಸೇಲ್ ಮಾಡ್ತಿದ್ದಾರಲ್ಲ ಅವ್ರಿಗೆ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿದೆ ಫ್ಯಾಮ್ಲಿ ಎಲ್ಲ. ಬಟ್ ಅದು ಒಂದು ವಿಷಯಕ್ಕೆ ಯಾಕೋ ಹಿಂಗೆಲ್ಲ ನಡೀತಾ ಇದೆ. ಅದು uttar karnataka ಅನ್ನೋದು ವರ್ಡ್ಗಿರ್ಬೋದು, ಅದು ಬೇರೆ ಏನೋ ಅವ್ರ ಮನಸ್ಸಲ್ಲಿ ಈ ರೀತಿ ಇದೆನಾ ಅಂತ ಅನ್ನಿಸ್ಬಿಡ್ತು ಒಂದು ಕ್ಷಣ. ಇದೇ ರೀತಿ ಎಷ್ಟೊಂದು ಜನನು ವಿಡಿಯೋ ಮಾಡಿದ್ದಾರೆ, ಅವ್ರು ಯಾಕೆ ಈ ರೀತಿ ಮಾತಾಡಿದರು ಏನು ಅಂತ. ಕೆಲವು ಇನ್ನೂ ಕೆಲವೊಂದು ಜನರಿಗೂ ಕೂಡ ತುಂಬ ಫೇವ್ರೇಟ್ ಅವರು, ಅವ್ರಿಗೆಲ್ಲ ಅದೇ ರೀತಿ ಮನಸ್ಸಿಗೆ ಅವರು ಇದು ಈ ರೀತಿ ಮಾಡಿರೋದ್ರಿಂದ ಕೆಲವೊಂದು ಜನಕ್ಕೆ ಮನಸ್ಸಿಗೆ ನೋವು ಬೇಜಾರಾಗಿದೆ. ಇನ್ನೊಬ್ಬರು ಕೆಲವು ಜನರು ಇಲ್ಲ ನೀವು ಮಾಡಿದ್ದೇ ಸರಿ ಅಂತ ಅಂತಾರೆ. ಇವಾಗ ಎಲ್ ಎಲ್ಲರೂ ಒಂದೇ ರೀತಿ ಇರಲ್ಲ, ಒಬ್ಬೊಬ್ಬರಿಗೆ ಅವ್ರವ್ರ ಅಭಿಪ್ರಾಯನ ಎಲ್ಲರೂ ಹೇಳ್ತಿದ್ದಾರೆ ಕಮೆಂಟಲ್ಲಿರ್ಬೋದು, ವಿಡಿಯೋ ಮಾಡಿ ಎಲ್ಲ. ಈ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಮತ್ತು ಈ ವಿಡಿಯೋದಲ್ಲಿ ಏನು ತುಂಬ nature ಎಲ್ಲ ನೋಡಿದ್ರೆಲ್ಲ ತುಂಬ ಚೆನ್ನಾಗಿತ್ತು. ಇವರು ಎಷ್ಟು ಗ್ರೇಟು ಪುಣ್ಯ ಮಾಡಿದ್ದಾರೆ ಅಂತ ಅನಿಸುತ್ತೆ. ಅಂದರೆ ಅವು ಅದು ತೋಟದಲ್ಲೇ ಮನೆ ಇದೆ, ಸುತ್ತಲೂ ತೋಟ, ಅಡಿಕೆ ತೋಟ ಇರ್ಬೋದು, ನೀವು ಪ್ರತಿಯೊಂದು ಇದೆ ಇವ್ರ ತೋಟದಲ್ಲಿ. ಲವಂಗ ಮತ್ತು ಲವಂಗ, ಏಲಕ್ಕಿ, ಚಕ್ಕೆ ಪ್ರತಿಯೊಂದು ಬೆಳೀತಾರೆ. ಫ್ರೂಟ್ಸು ಇರ್ಬೋದು, ಎಲ್ಲ ಥರದ ಹೂವುಗಳಿರ್ಬೋದು. ನನಗಂಕರು ನೋಡಿ ಬರೋಕ್ಕೆ ಮನಸ್ಸಿಲ್ಲ. ಒಂದು ಟೂ ತ್ರೀ ಡೇಸ್ ಆರಾಮಾಗಿ ಮಸ್ತಾಗಿ. ಮತ್ತು ಅಲ್ಲಿ ಅವ್ರ ಫುಡ್ಡು ಕೂಡ ಮನೇಲಿ ಎಷ್ಟು ಚೆನ್ನಾಗಿ ಮಾಡ್ತಾರಂದರೆ ಅವ್ರ ಆಂಟಿ ಅದನ್ನು ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರೋ ಫುಡ್ಡು. ಇದು ಸುತ್ತಲೂ ಮುತ್ತಲು nature, ಹೋದರೆ ಒಂಥರ ಸ್ವರ್ಗಲೋಕಕ್ಕೆ ಹೋಗಿದ್ದೇವೇನೋ ಅಂತ ಅನಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಈ ರೀತಿ ಹಸುಗಳು ಅವು ಬೆಳಗ್ಗೆ ಹೋದರೆ ಈವ್ನಿಂಗ್ ಬರ್ತವೆ, ತಾವೇ ಹೋಗಿ ಮೇಯ್ಕೊಂಡೆಲ್ಲ ಈವ್ನಿಂಗ್ ಬರ್ತವೆ. ಹಸುಗಳ ಜಾತಿ ಅಂದರೆ ಇದು ಅದು ತಳಿ ಅಂತ ಹೇಳ್ತೀವಲ್ಲ, ತುಂಬ ಚಿಕ್ಕ ಚಿಕ್ಕದು. ಅದ್ರ ಕರು ಇನ್ನೂ ಚಿಕ್ಕ ಚಿಕ್ಕದು, ಇಷ್ಟೇ ಪುಟಾಣಿದೆ. ನೋಡೋಕೆ ಎಷ್ಟು ಚೆನ್ನಾಗಿದೆ. ಎಷ್ಟೊಂದು ಹಸುನೂ ಇದೆ ಅವ್ರ ಮನೇಲಿ. ತುಂಬ ಚೆನ್ನಾಗಿದೆ ವಾತಾವರಣ. ಮತ್ತು ಅವರು ಎಷ್ಟು ಪ್ರೀತಿ ಮಾಡ್ತಾರಂದರೆ ಹೇಳೋಕ್ಕೆ ಆಗಲ್ಲ. ಹೋದಾಗೆಲ್ಲ ಅವು ಅಡುಗೆ ಮಾಡ್ಕೊರೋದು, ನಮ್ಗೆ ಇಷ್ಟ ಅಂತ ಬೇರೆ ಬೇರೆ ಎಲ್ಲ ಅಡುಗೆ ಮಾಡೋದು, ಅಷ್ಟೇ ಪ್ರೀತಿಯಿಂದ ನೀಡೋದು. ಸುತ್ತಲೂ ಮುತ್ತಲು nature ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಮುಂದಿನ ವಿಡಿಯೋದಲ್ಲಿ ಮನೆ ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೇನೆ. ನಿಜವಾಗ್ಲೂ ನನಗೆ ಒಂದು ಒಳ್ಳೆಯ ರಿಸಾರ್ಟಿಗೆ ಹೋದಂಥ ಫೀಲ್ ಆಯಿತು. ಬೇರೆ ಎಲ್ಲಿ ದುಡ್ಡು ಕೊಟ್ಟು ಅಷ್ಟು ಹೋದರೂ ಇಷ್ಟೊಂದು ಸಮಾಧಾನ ಸಿಗೋದಿಲ್ಲ, ಪ್ರೀತಿ ಸಿಗೋದಿಲ್ಲ. ಅಷ್ಟೊಂದು ಪ್ರೀತಿ, ತುಂಬ ರುಚಿಕರವಾದ ಊಟ ಮತ್ತು ಸುತ್ತಲೂ nature ನೋಡಿಕೊಂಡು ಒಂದು ಇಂಥ ಎಲ್ಲ ಒಂದು ನನಗೆ ನನ್ನ ಜೀವನದಲ್ಲಿ ಈ ರೀತಿ ಎಲ್ಲ ಸಿಕ್ ಒಳ್ಳೆ ಸ್ನೇಹಿತರು, ಅವ್ರದ್ದು ಕುಟುಂಬ ಕೂಡ ನಮ್ಮದೇ ಕುಟುಂಬ ಅನ್ನೋ ರೀತಿ ಅವ್ರ ಫ್ಯಾಮ್ಲಿ ಎಲ್ಲ ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ನನಗೆ ನಿಜವಾಗ್ಲೂ ಗ್ರೇಟ್ ಅನಿಸುತ್ತೆ. ನಾನು ಎಷ್ಟು ಪುಣ್ಯ ಮಾಡಿದ್ದೇನೆ ಅಂತ ಅನಿಸುತ್ತೆ. ನಿಜವಾಗ್ಲೂ ಒಳ್ಳೆ ಫ್ರೆಂಡ್ಶಿಪ್, ಒಳ್ಳೆ ರಿಲೇಷನ್ ಎಲ್ಲ. ತುಂಬ ಮುನ್ ಮಾತಾಡಿದೆ, ಮುಂದಿನ ವಿಡಿಯೋದಲ್ಲೆಲ್ಲ ಹೇಳ್ತೀನಿ. Thank you for watching.